ಅಮೆರಿಕದಿಂದ ಡೆಡ್ಲಿ ಗೋಲ್ಡನ್ ಡೋಮ್ ಘೋಷಣೆ, ರಣರಂಗವನ್ನೇ ಬದಲಿಸಿದ ಡೊನಾಲ್ಡ್ ಟ್ರಂಪ್ ಕನಸು. S-400, 500, ಥಾಡ್ ಇದರ ಮುಂದೆ ಏನೇನೂ ಅಲ್ಲ.
Vijay Karnataka Web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಆಪರೇಷನ್ ಸಿಂಧೂರದ ವೇಳೆ ಪಾಕಿಸ್ತಾನದ ಮಿಸೈಲ್ಗಳನ್ನ, ಡ್ರೋನ್ಗಳನ್ನ ನಮ್ಮ ಸುದರ್ಶನ್ ಚಕ್ರ ಛಿದ್ರ ಛಿದ್ರ ಮಾಡಿದ್ದು ನಿಮಗೆ ಗೊತ್ತೇ ಇದೆ. ಈ ವೇಳೆ S-400 ಭಾರತಕ್ಕೆ ಉಕ್ಕಿನ ಕೋಟೆಯಾಗಿ ನಿಂತಿತ್ತು. ಇದರ ಅಪ್ಡೇಟೆಡ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ S-500 ಅನ್ನ ರಷ್ಯಾ ತಯಾರಿಸುತ್ತಿರುವುದು, ಅದನ್ನ ಜಂಟಿ ಉತ್ಪಾದನೆ ಮಾಡೋಣ ಅಂತ ಭಾರತಕ್ಕೆ ಆಫರ್ ನೀಡಿರುವುದು ನಿಮಗೂ ಗೊತ್ತೇ ಇದೆ. ಈಗ ಇವುಗಳಿಗೆಲ್ಲ ಅಪ್ಪ ಎಂಬಂತೆ ಅಮೆರಿಕ ಗೋಲ್ಡನ್ ಡೋಮ್ ಎಂಬ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ತಯಾರಿಕೆಗೆ ಚಾಲನೆ ನೀಡಿದೆ. ಇದು ವಿಶ್ವದ ರಕ್ಷಣಾ ಜಗತ್ತನ್ನ ಅಲ್ಲೋಲ ಕಲ್ಲೋಲಗೊಳಿಸಿದೆ. ಎಷ್ಟು ದಿನ ಭೂಮಿಯಿಂದ ಏರ್ ಡಿಫೆನ್ಸ್ ಸಿಸ್ಟಮ್ ವರ್ಕ್ ಆಗ್ತಾ ಇತ್ತು, ಆದ್ರೆ ಅಮೆರಿಕದ ಗೋಲ್ಡನ್ ಡೋಮ್ ಬಾಹ್ಯಾಕಾಶದಿಂದ ವರ್ಕ್ ಆಗ್ತಾ ಇದ್ದು ಅಲ್ಲಿಂದಲೇ ವೈರಿಗಳ ಮಿಸೈಲ್ ಅನ್ನ ಹೊಡೆದು ಹಾಕಬಹುದು. ಅಮೆರಿಕದ ಈ ನಿರ್ಧಾರ ರಷ್ಯಾ ಹಾಗೂ ಚೀನಾಗೆ ದೊಡ್ಡ ಶಾಕ್ ಅನ್ನ ನೀಡಿದೆ. ಹಾಗಾದ್ರೆ ಏನಿದು ಗೋಲ್ಡನ್ ಡೋಮ್? ಈ ಏರ್ ಡಿಫೆನ್ಸ್ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತೆ? ರಣರಂಗವನ್ನ ಇದು ಹೇಗೆ ಬದಲಾಯಿಸುತ್ತೆ? S-400 ಹಾಗೂ S-500 ಗಿಂತ ಹೇಗೆ ಭಿನ್ನ ಎಂಬುದನ್ನ ಇಲ್ಲಿ ಹೇಳ್ತಾ ಹೋಗ್ತೇನೆ, ಕೇಳಿ. ಹೌದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಗೋಲ್ಡನ್ ಡೋಮ್ ಎಂಬ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯ ಬಗ್ಗೆ ಜಗತ್ತಿನ ಮುಂದೆ ತೆರೆದಿಟ್ಟಿದ್ದಾರೆ. ಬರೋಬ್ಬರಿ $175 ಬಿಲಿಯನ್ ಮೊತ್ತದ ಯೋಜನೆ ಇದಾಗಿದ್ದು, ಬಾಹ್ಯಾಕಾಶದಲ್ಲಿ ಆಯುಧವನ್ನ ಇಡಲು ಅಮೆರಿಕ ಮುಂದಾಗಿದೆ. ಇನ್ನು 3 ವರ್ಷಗಳಲ್ಲಿ ಇದು ಕಾರ್ಯರೂಪಕ್ಕೆ ಬರಲಿದೆ ಅಂತ ಟ್ರಂಪ್ ಹೇಳಿಕೊಂಡಿದ್ದಾರೆ. ಇದರೊಂದಿಗೆ ಟ್ರಂಪ್ ರಣರಂಗವನ್ನ ಬಾಹ್ಯಾಕಾಶಕ್ಕೆ ವಿಸ್ತರಿಸಲು ಮುಂದಾಗಿದ್ದು, ಮುಂದೆ ನಡೆಯುವ ಯುದ್ಧ ತಂತ್ರವೇ ಬದಲಾಗಲಿದೆ. ಇದೇ ಕಾರಣಕ್ಕೆ ರಷ್ಯಾ ಹಾಗೂ ಚೀನಾ ದೇಶಗಳು ಅಮೆರಿಕದ ಗೋಲ್ಡನ್ ಡೋಮ್ ಅನ್ನ ವಿರೋಧಿಸುತ್ತಿವೆ. ಇದು ಬ್ಯಾಲಿಸ್ಟಿಕ್ ಮತ್ತು ಕ್ರೂಸ್ ಕ್ಷಿಪಣಿಗಳು ಸೇರಿ ವೈಮಾನಿಕ ಬೆದರಿಕೆಗಳನ್ನ ಬಾಹ್ಯಾಕಾಶದಿಂದಲೇ ಹೊಡೆದುರುಳಿಸುವ ವ್ಯವಸ್ಥೆಯನ್ನ ಇದು ಹೊಂದಿದೆ.
ಏನಿದು ಅಮೆರಿಕದ ಗೋಲ್ಡನ್ ಡೋಮ್ ವ್ಯವಸ್ಥೆ? ಇದರ ಬೆಲೆ ಎಷ್ಟು? ಯಾವಾಗ ಬಳಕೆಗೆ ಸಿಗುತ್ತೆ?
ಇನ್ನು ಗೋಲ್ಡನ್ ಡೋಮ್ ಅಂದ್ರೇನು ಎಂಬುದನ್ನ ನೋಡಿದ್ರೆ, ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯು ನೆಲ ಮತ್ತು ಬಾಹ್ಯಾಕಾಶ ಆಧಾರಿತ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯಾಗಿದೆ. ಇದು ಹಾರಾಟದ ಬಹು ಹಂತಗಳಲ್ಲಿಯೇ ಮಿಸೈಲ್ಗಳನ್ನ ಪತ್ತೆ ಮಾಡಿ ಅವುಗಳನ್ನ ಟ್ರ್ಯಾಕ್ ಮಾಡಿ ಹೊಡೆದು ಹಾಕುತ್ತೆ. ಪ್ರಮುಖವಾಗಿ ಕ್ಷಿಪಣಿಗಳು ಲಾಂಚ್ ಆಗುವ ಮುನ್ನವೇ ಅವುಗಳನ್ನ ಹೊಡೆದುರುಳಿಸುವ ಹಾಗೂ ಆನ್ ಏರ್ ಅಂದ್ರೆ ಆಕಾಶದಲ್ಲೇ ಹೊಡೆದು ಹಾಕುವ ಸಾಮರ್ಥ್ಯವನ್ನ ಹೊಂದಿದೆ. ಪ್ರಪಂಚದ ಯಾವುದೇ ಭಾಗದಿಂದ ಮಿಸೈಲ್ ಲಾಂಚ್ ಮಾಡಿದ್ರು ಅಥವಾ ಬಾಹ್ಯಾಕಾಶದಿಂದಲೂ ಕ್ಷಿಪಣಿಗಳನ್ನ ಉಡಾಯಿಸಿದ್ರು ಕೂಡ ಅವುಗಳನ್ನ ಎದುರಿಸುವ ಶಕ್ತಿಯನ್ನ ಈ ಗೋಲ್ಡನ್ ಡೋಮ್ ಹೊಂದಿದೆ. ಗೋಲ್ಡನ್ ಡೋಮ್ ಹೆಚ್ಚು ವಿಸ್ತಾರವಾದ ಟಾರ್ಗೆಟ್ ರೇಂಜ್ ಹೊಂದಿದ್ದು, ಬಾಹ್ಯಾಕಾಶ ಆಧಾರಿತ ಸೆನ್ಸಾರ್ಗಳು ಮತ್ತು ಪ್ರತಿಬಂಧಕಗಳನ್ನ ಒಳಗೊಂಡಂತೆ ಭೂಮಿ, ಸಮುದ್ರ ಮತ್ತು ಬಾಹ್ಯಾಕಾಶದಾದ್ಯಂತ ರಕ್ಷಣೆಯ ತಂತ್ರಜ್ಞಾನವನ್ನ ಹೊಂದಿರಲಿದೆ.
ಇಷ್ಟೊಂದು ಟೆಕ್ನಾಲಜಿ ಹೊಂದಿರುವ ಗೋಲ್ಡನ್ ಡೋಮ್ ಬೆಲೆ ಎಷ್ಟು ಎಂಬುದನ್ನ ನೋಡುವುದಾದ್ರೆ ಈ ವ್ಯವಸ್ಥೆಗೆ $500 ಬಿಲಿಯನ್ ಖರ್ಚಾಗಲಿದೆ ಅಂತ ಅಂದಾಜಿಸಲಾಗಿದೆ. ಅಂದ್ರೆ ಭಾರತದ ರೂಪಾಯಿ ಪ್ರಕಾರ ಸುಮಾರು 41 ಲಕ್ಷ ಕೋಟಿ ರೂಪಾಯಿ ಆಗಲಿದೆ. ಆದ್ರೆ $25 ಬಿಲಿಯನ್ ಅನ್ನ ಈ ಯೋಜನೆಗೆ ಈಗಾಗಲೇ ಟ್ರಂಪ್ ಘೋಷಿಸಿದ್ದಾರೆ. ಅಂತಿಮವಾಗಿ ಇದಕ್ಕೆ ಒಟ್ಟು $175 ಬಿಲಿಯನ್ ಖರ್ಚು ಆಗಬಹುದು. ಅದಲ್ಲದೆ ಈ ಗೋಲ್ಡನ್ ಡೋಮ್ ಅಭಿವೃದ್ಧಿಯನ್ನ 3 ವರ್ಷದಲ್ಲಿ ಮುಗಿಸಬೇಕು ಅಂತ ಟ್ರಂಪ್ ಡೆಡ್ಲೈನ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ತಮ್ಮ ಅಧಿಕಾರಾವಧಿ ಮುಗಿಯುವ ಮುನ್ನವೇ ಈ ಗೋಲ್ಡನ್ ಡೋಮ್ ವ್ಯವಸ್ಥೆಯನ್ನ ಅಮೆರಿಕಕ್ಕೆ ನೀಡಲು ಟ್ರಂಪ್ ಮುಂದಾಗಿದ್ದಾರೆ. ಆದ್ರೆ ಈ ಯೋಜನೆ ಸಾಕಾರಗೊಂಡು ಕಾರ್ಯರೂಪಕ್ಕೆ ಬರಲು 20ರಿಂದ 30 ವರ್ಷ ಬೇಕಾಗಬಹುದು ಅಂತ ತಜ್ಞರು ಹೇಳ್ತಿದ್ದಾರೆ.
ಗೋಲ್ಡನ್ ಡೋಮ್ ಯೋಜನೆಗೆ ಲೀಡ್ ಯಾರು? ಎಲಾನ್ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ ಕೂಡ ಪ್ರಮುಖ ಭಾಗ.
ಅಮೆರಿಕದ ಸ್ಪೇಸ್ ಫೋರ್ಸ್ ಅಂದ್ರೆ ಬಾಹ್ಯಾಕಾಶ ಪಡೆಯ ಜನರಲ್ ಮೈಕೆಲ್ ಗುಟ್ಲಿನ್ ಈ ಯೋಜನೆಯ ನೇತೃತ್ವವನ್ನು ವಹಿಸಿದ್ದಾರೆ. 4 ಸ್ಟಾರ್ ಹೊಂದಿರುವ ಜನರಲ್ ಮೈಕೆಲ್ ಗುಟ್ಲಿನ್ 2021ರಲ್ಲಿ ಬಾಹ್ಯಾಕಾಶ ಪಡೆಗೆ ಸೇರಿದರು. ಅದಕ್ಕೂ ಮುನ್ನ ಏರ್ ಫೋರ್ಸ್ ನಲ್ಲಿ 30 ವರ್ಷ ಸೇವೆ ಸಲ್ಲಿಸಿದರು. ಪ್ರಮುಖವಾಗಿ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಹಾಗೂ ಬಾಹ್ಯಾಕಾಶ ವ್ಯವಸ್ಥೆಗಳಲ್ಲಿ ಪರಿಣಿತಿಯನ್ನ ಗುಟ್ಲಿನ್ ಹೊಂದಿದ್ದಾರೆ. ಗೋಲ್ಡನ್ ಡೋಮ್ ಮೂಲಕ ಇಡೀ ಅಮೆರಿಕವನ್ನ ಎಲ್ಲಾ ರೀತಿಯ ಕ್ಷಿಪಣಿ ಹಾಗೂ ಡ್ರೋನ್ ದಾಳಿಯಿಂದ ರಕ್ಷಿಸಲಾಗುತ್ತೆ. ಈ ವ್ಯವಸ್ಥೆಗೆ ಕೆನಡಾ ಕೂಡ ಸೇರುವ ಆಸಕ್ತಿಯನ್ನ ತೋರಿಸಿದೆ ಅಂತ ಟ್ರಂಪ್ ಹೇಳಿದ್ದಾರೆ. ಆದ್ರೆ ಕೆನಡಾದಿಂದ ಈ ಬಗ್ಗೆ ಇದುವರೆಗೂ ಯಾವುದೇ ಅಧಿಕೃತ ಪ್ರತಿಕ್ರಿಯೆ ಬಂದಿಲ್ಲ. ಟ್ರಂಪ್ ಕೆನಡಾವನ್ನ ಅಮೆರಿಕದ ಭಾಗ ಮಾಡಿಕೊಳ್ಬೇಕು ಅಂತ ಬಯಸಿದ್ದು ಈ ಕಾರ್ಯತಂತ್ರದ ಭಾಗವಾಗಿಯೂ ಕೆನಡಾದ ಅನಿಸಿಕೆಯನ್ನ ಹೇಳಿರಬಹುದು. ಪ್ರಮುಖವಾಗಿ ಈ ಯೋಜನೆಯಲ್ಲಿ ಎಲಾನ್ ಮಸ್ಕ್ ಅವರ ಸ್ಪೇಸ್ ಎಕ್ಸ್ ಕೂಡ ದೊಡ್ಡ ಪಾತ್ರ ವಹಿಸಲಿದೆ ಅಂತ ಹೇಳಲಾಗಿದೆ. ಇದುವರೆಗೂ 180 ಕಂಪನಿಗಳು ಈ ಯೋಜನೆ ಬಗ್ಗೆ ಇಂಟ್ರೆಸ್ಟ್ ವ್ಯಕ್ತಪಡಿಸಿವೆ.
ಗೋಲ್ಡನ್ ಡೋಮ್ ಐಡಿಯಾ ಎಲ್ಲಿಂದ ಬಂತು? ರಷ್ಯಾ ಚೀನಾದ ವಿರೋಧ ಯಾಕೆ? ಆತಂಕ ಏನು?
ಇನ್ನು ಈ ಗೋಲ್ಡನ್ ಡೋಮ್ ಐಡಿಯಾ ಹೇಗೆ ಹುಟ್ಟಿತು ಎಂಬುದನ್ನ ಗಮನಿಸಿದ್ರೆ ಇಸ್ರೇಲಿನ ಐರನ್ ಡೋಮ್ ಏರ್ ಡಿಫೆನ್ಸ್ ಸಿಸ್ಟಮ್ನಿಂದ ಸ್ಫೂರ್ತಿ ಪಡೆದು ಗೋಲ್ಡನ್ ಡೋಮ್ ಕನಸನ್ನ ಅಮೆರಿಕ ಕಂಡಿದೆ. 2011ರಲ್ಲಿ ಆಪರೇಷನ್ಗೆ ಇಳಿದ ಇಸ್ರೇಲಿನ ಐರನ್ ಡೋಮ್ ಸಾವಿರಾರು ಕ್ಷಿಪಣಿಗಳು, ಇತರೆ ಸ್ಫೋಟಕಗಳಿಂದ ಇಸ್ರೇಲ್ ಅನ್ನ ಕಾಪಾಡಿದೆ. ಅದರಿಂದ ಸ್ಫೂರ್ತಿ ಪಡೆದು ದೊಡ್ಡ ಮಟ್ಟದಲ್ಲಿ ಗೋಲ್ಡನ್ ಡೋಮ್ ಸಿಸ್ಟಮ್ ಅನ್ನ ತರಲಾಗಿದೆ. ಇದು ಬಾಹ್ಯಾಕಾಶಕ್ಕೂ ವಿಸ್ತರಣೆಯಾಗಲಿರುವ ಕಾರಣ ಭವಿಷ್ಯದಲ್ಲಿ ಸ್ಪೇಸಿಗೂ ಯುದ್ಧ ವಿಸ್ತರಣೆಯಾಗುವುದು ಪಕ್ಕಾ ಎನ್ನಲಾಗ್ತಾ ಇದೆ. ಇದೇ ಆತಂಕವನ್ನು ಕೂಡ ರಷ್ಯಾ ಹಾಗೂ ಚೀನಾ ವ್ಯಕ್ತಪಡಿಸಿದ್ದು ಅಮೆರಿಕದ ಗೋಲ್ಡನ್ ಡೋಮ್ಗೆ ವಿರೋಧವನ್ನ ವ್ಯಕ್ತಪಡಿಸಿವೆ.
ಗೋಲ್ಡನ್ ಡೋಮ್ ಹೇಗೆ ಕೆಲಸ ಮಾಡುತ್ತದೆ? ಈ ಸ್ಪೇಸ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನಲ್ಲಿ ಏನಿರುತ್ತೆ?
ಗೋಲ್ಡನ್ ಡೋಮ್ ಹೇಗೆ ಕೆಲಸ ಮಾಡುತ್ತೆ ಎಂಬುದನ್ನ ಈಗ ಗಮನಿಸೋಣ.
ಗೋಲ್ಡನ್ ಡೋಮ್ ಬಾಹ್ಯಾಕಾಶದಲ್ಲಿ ಇರಿಸಲಾಗಿರುವ ಕಕ್ಷೆಯ ಲೇಸರ್ಗಳು ಮತ್ತು ಕ್ಷಿಪಣಿ ಪ್ರತಿಬಂಧಕಗಳನ್ನ ಸಂಯೋಜಿಸುತ್ತೆ. ಇದು ಕ್ಷಿಪಣಿಗಳನ್ನ ಆರಂಭದಲ್ಲಿಯೇ ಪತ್ತೆ ಹಚ್ಚಲು ಮತ್ತು ನಾಶ ಮಾಡಲು ಸಹಾಯ ಮಾಡುತ್ತೆ. ಮಿಸೈಲ್ ಲಾಂಚ್ ಆದ ಸ್ವಲ್ಪ ಸಮಯದ ಬಳಿಕ ಬೂಸ್ಟ್ ನೀಡಿ ಅದನ್ನ ಹೊಡೆದುರುಳಿಸುವ ಸಾಮರ್ಥ್ಯವನ್ನ ಈ ಹೊಸ ಸಿಸ್ಟಮ್ ಹೊಂದಿರಲಿದೆ. ಇದು ಭೂಮಿ ಆಧಾರಿತ ವ್ಯವಸ್ಥೆಯನ್ನ ಮೀರಿ ಬಾಹ್ಯಾಕಾಶದಲ್ಲೂ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನ ವಿಸ್ತರಿಸುತ್ತೆ. ಸದ್ಯದ ಡಿಫೆನ್ಸ್ ಸಿಸ್ಟಮ್ಗಳು ಭೂಮಿಯಿಂದ ರಾಡರ್ಗಳ ಮೂಲಕ ವೈರಿಗಳ ಕ್ಷಿಪಣಿಗಳನ್ನ ಪತ್ತೆ ಮಾಡುತ್ತವೆ. ಆದರೆ ಗೋಲ್ಡನ್ ಡೋಮ್ನಲ್ಲಿ ಕ್ಷಿಪಣಿಗಳ ಚಲನವಲನಗಳನ್ನ ಪತ್ತೆ ಹಚ್ಚಲು 400ರಿಂದ 1000ಕ್ಕೂ ಹೆಚ್ಚು ರಕ್ಷಣಾ ಉಪಗ್ರಹಗಳನ್ನ ಸ್ಪೇಸ್ಗೆ ಉಡಾಯಿಸಲು ಯೋಜಿಸಲಾಗಿದೆ. ಅದಲ್ಲದೆ ಶಸ್ತ್ರಸಜ್ಜಿತವಾದಂತಹ 800 ಅಟ್ಯಾಕ್ ಸ್ಯಾಟಲೈಟ್ಗಳ ಸಮೂಹವು ಕ್ಷಿಪಣಿ ಅಥವಾ ಲೇಸರ್ಗಳ ಮೂಲಕ ಶತ್ರುಗಳ ಡ್ರೋನ್ ಹಾಗೂ ಮಿಸೈಲ್ಗಳನ್ನ ನಾಶಪಡಿಸಲಿವೆ. ಇನ್ನು ಗೋಲ್ಡನ್ ಡೋಮ್ ಸಿಸ್ಟಮ್ ಯಾವುದೋ ಒಂದು ತಂತ್ರಜ್ಞಾನದ ಭಾಗವಲ್ಲ. ಅಮೆರಿಕದಲ್ಲಿ ಈಗ ಇರುವ ಪ್ರಮುಖ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಇದರ ಭಾಗವಾಗಲಿದ್ದು, ಬಹುಹಂತದ ರಕ್ಷಣಾ ವ್ಯವಸ್ಥೆಯ ಸಮೀಕರಣವಾಗಿರಲಿದೆ. ಅಂದ್ರೆ ಅಮೆರಿಕದ Patriot missile battery, THAAD air defence system, Aegis ballistic missile defence system ಹಾಗೂ ground based mid course defence system ಅನ್ನ ಗೋಲ್ಡನ್ ಡೋಮ್ ಒಳಗೊಂಡಿರಲಿದೆ. ಎಲ್ಲಾ ಡಿಫೆನ್ಸ್ ಸಿಸ್ಟಮ್ಗಳ ಜೊತೆ ದಾಳಿ ಹಾಗೂ ರಕ್ಷಣೆಯ ಸ್ಯಾಟಲೈಟ್ಗಳು ಗೋಲ್ಡನ್ ಡೋಮ್ ನಲ್ಲಿ ಇರಲಿದೆ. ಈ ಹಿನ್ನೆಲೆ ಜಗತ್ತಿನ ಅತಿ ಶಕ್ತಿಶಾಲಿ ಹಾಗೂ ಅತಿ ದೊಡ್ಡ ರೇಂಜ್ ಅನ್ನ ಹೊಂದಿರುವ ಏರ್ ಡಿಫೆನ್ಸ್ ಸಿಸ್ಟಮ್ ಆಗಿರಲಿದೆ.
S-500 versus Golden Dome ಯಾವುದು ಬೆಸ್ಟ್? ಯಾವಾಗ ಲಭ್ಯ? ಖರ್ಚು ಎಷ್ಟು? ವ್ಯಾಪ್ತಿ ಏನು?
ಸದ್ಯ ಜಗತ್ತಲ್ಲಿ ಅತಿ ಬಲಶಾಲಿ ಏರ್ ಡಿಫೆನ್ಸ್ ಸಿಸ್ಟಮ್ ಅಂದ್ರೆ S-400. ಅದರ ಅಪ್ಡೇಟೆಡ್ ವರ್ಷನ್ S-500 ಅನ್ನ ರಷ್ಯಾ ಅಭಿವೃದ್ಧಿಪಡಿಸಿದ್ದು, ಕೆಲವೇ ವರ್ಷಗಳಲ್ಲಿ ಅದು ಸೇನೆಯಲ್ಲಿ ಬಳಕೆಗೆ ಲಭ್ಯವಾಗಲಿದೆ. ರಷ್ಯಾದ S-500 ಹಾಗೂ ಗೋಲ್ಡನ್ ಡೋಮ್ ಎರಡೂ ಕೂಡ ಭವಿಷ್ಯದ ಯೋಜನೆಗಳು ಆಗಿರುವುದರಿಂದ ಆ ಎರಡು ವಾಯು ರಕ್ಷಣಾ ವ್ಯವಸ್ಥೆಯಲ್ಲಿ ಯಾವುದು ಬೆಸ್ಟ್ ಎನ್ನುವುದು ನೋಡಿದ್ರೆ, ಗೋಲ್ಡನ್ ಡೋಮ್ ಅನ್ನ ಭೂಮಿ ಮತ್ತು ಬಾಹ್ಯಾಕಾಶದಿಂದ ಬಳಸಬಹುದಾಗಿದ್ದು, S-500 ಅನ್ನ ಭೂಮಿಯಿಂದ ಬಳಸಲಾಗುತ್ತೆ. ಗೋಲ್ಡನ್ ಡೋಮ್ ಟಾರ್ಗೆಟ್ ಗಳನ್ನ ಲಾಂಚ್ ಆಗುವ ಮುನ್ನವೇ ಹೊಡೆದ್ರೆ, S-500 launch ಆದ್ಮೇಲೆ ಟಾರ್ಗೆಟ್ ಅನ್ನ ಕಿಲ್ ಮಾಡುತ್ತೆ. ಗೋಲ್ಡನ್ ಡೋಮ್ ಬಾಹ್ಯಾಕಾಶ ಹಾಗೂ ಜಾಗತಿಕ ವ್ಯಾಪ್ತಿ ಹೊಂದಿದ್ರೆ S-500 600 kilometre ವ್ಯಾಪ್ತಿಯನ್ನ 180ರಿಂದ 200 ಕಿಲೋಮೀಟರ್ ಎತ್ತರದಕ್ಕೂ ಕ್ಷಿಪಣಿಯನ್ನ ಕಳುಹಿಸುತ್ತೆ. ಏನೆಲ್ಲ ಹೊಡೆಯುತ್ತದೆ ಎಂಬುದನ್ನ ಗಮನಿಸಿದ್ರೆ, Golden Dome ballistic cruise hypersonic drone space ನ ವೈರ್ಗಳನ್ನ ಹೊಡೆದ್ರೆ, S-500 ballistic cruise hypersonic aircraft ಅನ್ನ ಪಡೆಯುತ್ತೆ. ಇನ್ನು ಗೋಲ್ಡನ್ ಡೋಮ್ ಬಹು ಹಂತದ ವ್ಯವಸ್ಥೆಯ ಕಮಾಂಡ್ ಕಂಟ್ರೋಲ್ ಅನ್ನ ಹೊಂದಿದ್ರೆ, S-500 ಆಧುನಿಕ ರೆಡಾರ್ ಸಿಸ್ಟಮ್ ಅನ್ನ ಹೊಂದಿದೆ. ಗೋಲ್ಡನ್ ಡೋಮ್ಗೆ $500 ಬಿಲಿಯನ್ ವೆಚ್ಚವಾಗಲಿದ್ರೆ ವಿನ್ಯಾಸ ಅಭಿವೃದ್ಧಿಯ ಹಂತದಲ್ಲಿದೆ. ಆದ್ರೆ S-500ಗೆ $3 ಬಿಲಿಯನ್ ವೆಚ್ಚವಾಗಲಿದ್ದು, ಪ್ರಯೋಗಕ್ಕೆ ಒಳಗಾಗ್ತಾ ಇದ್ದು ಶೀಘ್ರದಲ್ಲೇ ಲಭ್ಯವಾಗಲಿದೆ.
ಒಟ್ಟಿನಲ್ಲಿ ಅಮೆರಿಕ ಜಗತ್ತಿನ ಭದ್ರತೆ ಹಾಗೂ ರಕ್ಷಣಾ ವ್ಯವಸ್ಥೆಯನ್ನ ಗೋಲ್ಡನ್ ಡೋಮ್ ಮೂಲಕ ಅಲ್ಲೋಲ ಕಲ್ಲೋಲ ಎಬ್ಬಿಸಿದೆ. ಬಾಹ್ಯಾಕಾಶಕ್ಕೂ ಯುದ್ಧವನ್ನ ವಿಸ್ತರಿಸುವ ಆಯ್ಕೆಯನ್ನ ಇದು ಹೊಂದಿದೆ. ಚೀನಾ ಹಾಗೂ ರಷ್ಯಾ ಈಗ ವಿರೋಧವನ್ನ ಮಾಡ್ತಾ ಇದ್ದು, ಮುಂದೆ ಈ ತಂತ್ರಜ್ಞಾನವನ್ನ ಅವುಗಳು ಕೂಡ ಹೊಂದಿದ್ರೆ ಜಗತ್ತು ಎಲ್ಲಿಗೆ ಹೋಗುತ್ತೋ ಕಾದ್ ನೋಡ್ಬೇಕು. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ, ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ Vijaya Karnataka ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜ್ ಅನ್ನ ಫಾಲೋ ಮಾಡಿ. ಧನ್ಯವಾದಗಳು.